ವಾರ್ತೆಯ ಮುಖ್ಯಾಂಶಗಳು.
ದಾಂಡೇಲಿ ಪೊಲೀಸರಿಂದ ಫೈರಿಂಗ್, ಅತ್ಯಾಚಾರ ಆರೋಪಿ ಫೈರೋಜ್ ಬಂಧನ. ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ, ಸಂಚಾರ ಅಸ್ತವ್ಯಸ್ತ. ಎರಡನೇ ಹಂತದ ಪರೀಕ್ಷೆ ಬರೆದು ರಾಜ್ಯಕ್ಕೆ 10ನೇ ರ್ಯಾಂಕ್ ಗಳಿಸಿದ ನವ್ಯಾ ಹೆಗಡೆ. ರಕ್ತದಾನ ಶಿಬಿರಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದ ಸಚಿವ ಮಂಕಾಳ ವೈದ್ಯ. ಅಂತರಾಷ್ಟ್ರೀಯ ಐಶ್ಡನ್ ಪ್ರಶಸ್ತಿ 'ಗ್ರೀನ್ ಆಸ್ಕರ್' ಸೆಲ್ಲೋ ಮಡಿಲಿಗೆ. ಸ್ಥಳಕ್ಕೆ ಬಂದು ರೈತರಿಗೆ ಕ್ಷಮೆ ಕೇಳಿದ ಅರಣ್ಯಾಧಿಕಾರಿ ಎಂಪಿ ನಾಯ್ಕ. ಮನೆಯ ಮುಂಭಾಗದ ಕಾಲುವೆಗೆ ಬಿದ್ದು ಮೃತಪಟ್ಟ ಮಗು ಹೃದಯ ವಿದ್ರಾವಕ ಘಟನೆ. ಸತತ 5ನೇ ಬಾರಿ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಜಿಲ್ಲೆಯ ಅರಣ್ಯವಾಸಿಗಳು ಸಜ್ಜು: ರವೀಂದ್ರ ನಾಯ್ಕ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಅರಣ್ಯ ಪ್ರದೇಶದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮಹಿಳೆ ಮೇಲೆ ನಡೆಸಿದ ಅತ್ಯಾಚಾರ ಹಾಗೂ ರಾಬರಿ ಪ್ರಕರಣದ ಆರೋಪಿ ದಾಂಡೇಲಿಯ ಫೈರೋಜ್ ಯಾಸಿನ್ ಯರಗಟ್ಟಿಯನ್ನು ದಾಂಡೇಲಿ ಪೊಲೀಸರು ಬಂಧಿಸಿದ್ದಾರೆ. ಇಂದು ದಾಂಡೇಲಿ ಕುಳಗಿ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ಆರೋಪಿ ಇರುವ ಮಾಹಿತಿಯನ್ವಯ ಆರೋಪಿಯನ್ನು ಬಂಧಿಸಲು ಹೋಗಿದ್ದ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳಾದ ಕೃಷ್ಣಪ್ಪ ಬೆಳ್ಳಿವರಿ, ಇಮ್ರಾನ್ ಕಂಬಾರಗಣವಿ ಇವರ ಮೇಲೆ ಕಲ್ಲು, ಚಾಕುವಿನಿಂದ ಹಲ್ಲೆ ಮಾಡಿ ಕೊಲೆ ಮಾಡಲು ಆರೋಪಿ ಯತ್ನಿಸಿದಾಗ ಪಿಎಸ್ಐ ಕಿರಣ್ ಪಾಟೀಲ್ ಆರೋಪಿಯ ಎಡಕಾಲಿಗೆ ಗುಂಡು ಹಾರಿಸಿ ಫೈರೋಜ್ನನ್ನು ಬಂಧಿಸಿದ್ದಾರೆ. ಗಾಯಾಳು ಪೊಲೀಸ್ ಸಿಬ್ಬಂದಿ ದಾಂಡೇಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಫೈರಿಂಗ್ನಿಂದ ಗಾಯಗೊಂಡಿರುವ ಫೈರೋಜ್ನನ್ನು ದಾಂಡೇಲಿ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಪಿಎಸ್ಐ ನಾರಾಯಣ್ ಹಾಗೂ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆದಿತ್ತು. ಆರೋಪಿ ಫೈರೋಜ್ ರೌಡಿ ಶೀಟರ್ ಎಂದು ಹೇಳಲಾಗಿದೆ. ಉತ್ತರ ಕನ್ನಡ ಜಿಲ್ಲಾದ್ಯಂತ ಮಳೆಯ ಆರ್ಭಟ ಹೆಚ್ಚಾಗಿದ್ದು, ಈ ಹಿನ್ನೆಲೆಯಲ್ಲಿ ಭಾರೀ ಮಳೆಗೆ ಸಾರ್ವಜನಿಕರ ಜನಜೀವನ ಅಸ್ತವ್ಯಸ್ತವಾಗಿದೆ. ಕಳೆದ ಐದಾರು ದಿನದಿಂದ ನಿರಂತರ ಮಳೆ ಸುರಿಯುತ್ತಿರುವ ಶಿರಸಿ ಕುಮಟಾ ಹೆದ್ದಾರಿಯ ದೇವಿಮನೆ ಘಟ್ಟದ ರಸ್ತೆಯ ಅಕ್ಕಪಕ್ಕದಲ್ಲಿ ಭಾರೀ ಪ್ರಮಾಣದಲ್ಲಿ ಮಣ್ಣು ಜರಿದು ಗುಡ್ಡ ಕುಸಿದು ಬಿದ್ದು ವಾಹನ ಸವಾರರ ಹಾಗೂ ಸಾರ್ವಜನಿಕರ ನಿದ್ದೆಗೆಡಿಸಿದೆ. ಜನರಲ್ಲಿ ಆತಂಕ ಸೃಷ್ಟಿಯಾಗಿದ್ದು, ಗುಡ್ಡದ ಅಕ್ಕಪಕ್ಕ ಇರುವ ಕುಟುಂಬಗಳಿಗೆ ಆತಂಕದ ಛಾಯೆ ಎದುರಾಗಿದೆ.
ಇದರಿಂದ ವಾಹನ ಸವಾರರಲ್ಲಿ ನಡುಕ ಹುಟ್ಟಿದ್ದು ಸುಳ್ಳಲ್ಲ. ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿ 766 ಇದಲ್ಲಿ ಗುಡ್ಡದ ಮಣ್ಣು ಕುಸಿದು ಹೆದ್ದಾರಿಯ ಮೇಲೆ ಬಿದ್ದಿರುವ ಪರಿಣಾಮದಿಂದಾಗಿ ಹೆದ್ದಾರಿ ಕಾಮಗಾರಿ ಪ್ರಗತಿಯಲ್ಲಿ ಇರುವುದರಿಂದ ಸಂಚಾರಕ್ಕೆ ಅಸ್ತವ್ಯಸ್ತವಾಗಿದೆ. ಕಾಮಗಾರಿ ಪ್ರಗತಿಯಲ್ಲಿ ಇರುವ ಕಾರಣ ಇಲ್ಲಿ ಲಘು ವಾಹನಗಳಿಗೆ ಮಾತ್ರ ಸಂಚಾರ ನೀಡಲಾಗಿದೆ. ಮಳೆಗಾಲ ಆರಂಭವಾಗಿದ್ದರೂ ಇದುವರೆಗೂ ಹೆದ್ದಾರಿ ಕಾಮಗಾರಿ ಪೂರ್ಣವಾಗದೆ ಈ ಅವ್ಯವಸ್ಥೆಗೆ ಕಾರಣವಾಗಿದೆ ಎಂದು ಸಾರ್ವಜನಿಕರು ಜನಪ್ರತಿನಿಧಿಗಳ ಮತ್ತು ಗುತ್ತಿಗೆದಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷದ ಮಳೆಗಾಲದಲ್ಲಿಯೂ ಸಹ ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ ಉಂಟಾಗಿ ವಾಹನ ಸವಾರರು ಪರದಾಡುವಂತಾಗಿತ್ತು. ಈ ವರ್ಷದಲ್ಲಿ ಹೆದ್ದಾರಿ ಕಾಮಗಾರಿಗಾಗಿ ಸಾಕಷ್ಟು ಕಡೆಯಿಂದ ಅವೈಜ್ಞಾನಿಕವಾಗಿ ಗುಡ್ಡದ ಮಣ್ಣು ತೆಗೆಯಲಾಗಿದ್ದು, ಹೀಗಾಗಿ ಈ ಬಾರಿ ಆ ಎಲ್ಲ ಕಡೆ ಗುಡ್ಡ ಕುಸಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾರ್ವಜನಿಕರು ಅಧಿಕಾರಿಗಳ, ಗುತ್ತಿಗೆದಾರರ, ಜನಪ್ರತಿನಿಧಿಗಳ ವಿರುದ್ಧ ನಾವು ಅಸಹಾಯಕರಾಗಿದ್ದೇವೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಒಂದು ಕಡೆಯಿಂದ ಮಣ್ಣು ತೆಗೆಯುವ ಕಾರ್ಯ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ನಡೆಯುತ್ತಿದ್ದು, ಮತ್ತೆ ನಿನ್ನೆ ರಾತ್ರಿ ಸುಮಾರು ಕಡೆ ರಸ್ತೆ ಅಕ್ಕಪಕ್ಕ ಗುಡ್ಡ ಕುಸಿದಿದೆ. ಎಸ್ಎಸ್ಎಲ್ಸಿ ಪ್ರಥಮ ಪರೀಕ್ಷೆಯಲ್ಲಿ ಗಣನೀಯ ಅಂಕ ಪಡೆದಿದ್ದರೂ ಸಮಾಧಾನಕ್ಕೊಳಗಾಗದ ವಿದ್ಯಾರ್ಥಿನಿ ಮರಳಿ ಎರಡನೇ ಪರೀಕ್ಷೆ ಬರೆದು ರಾಜ್ಯಕ್ಕೆ 10ನೇ ರ್ಯಾಂಕ್ ಬಂದಿದ್ದಾಳೆ. ಇವಳು ತಾಲೂಕಿನ ಮಾರಿಕಾಂಬಾ ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾಗಿದ್ದ ಎಸ್ಎಸ್ಎಲ್ಸಿ ಎರಡನೇ ಹಂತದ ಪರೀಕ್ಷೆಯಲ್ಲಿ 625ಕ್ಕೆ 616 ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿರುತ್ತಾಳೆ. ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ಸಚಿವ ಮಂಕಾಳ್ ವೈದ್ಯ ಅಭಿಮಾನಿ ಬಳಗ ಹಾಗೂ ಬೀನಾ ವೈದ್ಯ ಶಿಕ್ಷಣ ಸಂಸ್ಥೆ ಮತ್ತು ಆರೋಗ್ಯ ಇಲಾಖೆಯವರ ಸಹಯೋಗದಲ್ಲಿ ಜೂನ್ 14ರಂದು ಶನಿವಾರ ಮುರುಡೇಶ್ವರ ಬೀನಾ ವೈದ್ಯ ಶಾಲೆಯಲ್ಲಿ ನಡೆದ ರಕ್ತದಾನ ಶಿಬಿರಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರಕ್ತದಾನ ಶ್ರೇಷ್ಠ ದಾನ. ರಕ್ತದಾನ ಮಾಡುವುದರಿಂದ ಅದೆಷ್ಟೋ ಜೀವಗಳಿಗೆ ನಾವು ಸಹಾಯ ಮಾಡಿದಂತೆ. ಇಂತಹ ಉತ್ತಮ ಕೆಲಸವನ್ನು ಮಾಡಿದ ನನ್ನ ಎಲ್ಲ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು. ಅಂತಾರಾಷ್ಟ್ರೀಯ ಐಸ್ಡನ್ ಗ್ರೀನ್ ಆಸ್ಕರ್ ಪ್ರಶಸ್ತಿ ಮೂರನೇ ಬಾರಿ ಸೆಲ್ಲೋ ಮಡಿಲಿಗೆ. ಸೌರಶಕ್ತಿಯ ಬಹು ಬಳಕೆಯ ಸಾಧ್ಯತೆಯನ್ನು ಅನುಷ್ಠಾನಗೊಳಿಸಿ ಬಡಜನರ ಕೌಶಲ್ಯಾಭಿವೃದ್ಧಿಗೆ ನೆರವಾದ ಸೆಲ್ಲೋ ಸೋಲಾರ್ ಸಂಸ್ಥೆಗೆ ಅಂತಾರಾಷ್ಟ್ರೀಯ ಐಸ್ಡನ್ ಗ್ರೀನ್ ಆಸ್ಕರ್ ಲಭಿಸಿದೆ. ಈ ಪ್ರಶಸ್ತಿಯನ್ನು ಸೆಲ್ಲೋ ಸಂಸ್ಥೆಯ ಸಿಇಒ ಮೋಹನ್ ಭಾಸ್ಕರ್ ಹೆಗಡೆ ಸ್ವೀಕರಿಸಿದರು. ಲಂಡನ್ನಿನಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಮೋಹನ್ ಹೆಗಡೆ, ಬದಲಿ ಇಂಧನ ಬಳಕೆಯ ತತ್ವ ಸಾರಿದ ಸೆಲ್ಲೋ ಸಂಸ್ಥೆ 1995ರಲ್ಲಿ ಮ್ಯಾಗ್ಸೆಸೆ ಪ್ರಶಸ್ತಿ ಪುರಸ್ಕೃತ ಡಾ ಹರೀಶ್ ಹಂದೆ ಮತ್ತು ನವಿಲೆ ವಿಲಿಯಾ ಅವರು ಸ್ಥಾಪಿಸಿದ ಸಂಸ್ಥೆ ಇದಾಗಿದೆ. ಬಡತನ ನಿರ್ಮೂಲನೆಗೆ ಸಮುದಾಯದ ಪರವಾಗಿ ಕೆಲಸ ಮಾಡುತ್ತಿದ್ದು, ಆಂಧ್ರಪ್ರದೇಶ, ಬಿಹಾರ, ಕೇರಳ, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯದಲ್ಲಿ ಕೆಲಸ ಮಾಡುತ್ತಿದೆ. ಈ ಪ್ರಶಸ್ತಿಯ ಎಲ್ಲ ಗೌರವ ಸಂಸ್ಥೆಯ ಎಲ್ಲ ಸಹೋದ್ಯೋಗಿಗಳಿಗೆ, ಆಡಳಿತ ಮಂಡಳಿಗೆ ಹಾಗೂ ಸಂಸ್ಥೆಯೊಡನೆ ಸಂಬಂಧ ಹೊಂದಿದ ಎಲ್ಲರ ಪರಿಶ್ರಮಕ್ಕೆ ಸಲ್ಲುತ್ತದೆ ಎಂದರು. ಪ್ರಶಸ್ತಿಯನ್ನು ಲಿಂಕ್ಡ್ಇನ್ ಸಂಸ್ಥೆಯ ಹಣಕಾಸು ನಿರ್ದೇಶಕ ಕ್ರಿಸ್ ಬೆರೆಟ್ ಆಶ್ಡನ್ ಅಧ್ಯಕ್ಷ ಸಹ ಈ ಪ್ರಶಸ್ತಿ ಸ್ವೀಕರಿಸಿದರು. ಜೊತೆಯಲ್ಲಿ ಸೆಲ್ಲೋದ ಸುದೀಪ್ ಘೋಷ್ ಇದ್ದರು. ರಂಗಾಪುರದಲ್ಲಿ ರೈತರ ಜಮೀನಿನ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ರೈತರ ಬೆಳೆ ಹಾಳು ಮಾಡಿದ ಆರೋಪ ಎದುರಿಸುತ್ತಿರುವ ಸಾಮಾಜಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ಘಟನೆ ನಡೆದ ಸ್ಥಳಕ್ಕೆ ಬಂದು ರೈತ ಮುಖಂಡರೊಂದಿಗೆ ಹಾಗೂ ಹಾನಿಗೊಳಗಾದ ರೈತರೊಂದಿಗೆ ಚರ್ಚೆ ನಡೆಸಿ ಕ್ಷಮೆ ಕೇಳಿದ್ದಾರಲ್ಲದೆ, ಇದರ ಜೊತೆಗೆ ದನ ಮೇಯಲು ಬಿಟ್ಟ ಗೋಮಾಳದಲ್ಲಿ ಗಿಡ ನೆಡುವುದಿಲ್ಲ ಎಂದು ರೈತರಿಗೆ ಭರವಸೆ ನೀಡಿ ಹೋಗಿದ್ದಾರೆಂದು ರಾಜ್ಯ ರೈತ ಮುಖಂಡ ರಾಘವೇಂದ್ರ ಎನ್ ನಾಯ್ಕ ಕಿರುವತ್ತಿ ತಿಳಿಸಿದ್ದಾರೆ. ನಿನ್ನೆ ನಡೆದ ಘಟನೆಯಲ್ಲಿ ಸಾಮಾಜಿಕ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಗೋಮಾಳದಲ್ಲಿ ಗಿಡ ನೆಡಲು ಟ್ರ್ಯಾಕ್ಟರ್ ಮೇಲೆ ಗಿಡ ಕಳಿಸಿಕೊಟ್ಟಾಗ ಟ್ರ್ಯಾಕ್ಟರ್ ಚಾಲಕ ಐದಾರು ರೈತರಿಗೆ ಸೇರಿದ ಜಮೀನಿನಲ್ಲಿ ಟ್ರ್ಯಾಕ್ಟರ್ ಚಲಾಯಿಸಿ ಜೋಳದ ಸಸಿ ಹಾಳು ಮಾಡಿದ್ದನ್ನು ವರದಿ ಮಾಡಿರುವುದನ್ನು ಗಮನಿಸಿದ ರೈತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಪ್ರಮೋದ್ ಜಕ್ಕಣ್ಣನವರ್, ಬಸವರಾಜ್ ತಳ್ವಾರ್, ಪ್ರಭು ಕ್ಯಾತಣ್ಣನವರ್ ಹಾಗೂ ಈ ಭಾಗದ ರೈತರು ಹಾಜರಿದ್ದರು.
ಹಚ್ಲಿಕ್ಕೆ ಹೇಳಿದಾರೆ. ನಾವು ಸೋಷಲ್ ಫಾರೆಸ್ಟ್, ನಾವು ಸೋಷಲ್ ಫಾರೆಸ್ಟ್. ಹಾ, ಪಂಚಾಯತಿ ವ್ಯಾಪ್ತಿಯಲ್ಲೇ ಬರ್ತದೆ.
ನಾಗರಾಜಣ್ಣ ಮೊಬೈಲ್.
ಹಚ್ಚರಿ. ಇಲ್ಲ, ಇಲ್ಲೊಂದಲ್ಲ, ಎಲ್ಲಾ ಕಡೆಗೂ ನಾವು ಎಸ್ಟಿಮೇಟ್ ಮಾಡ್ಕೊಟ್ಟಿದ್ವಿ. ಅಂದ್ರೆ ತಾಲೂಕು ಪೂರ್ತಿ.
ಗೋಮಾಳ ಗಿಡ ಹಚ್ಚಿ ದನ ತಗೊಂಡ್ ಎಲ್ಲಿ ಫಾರೆಸ್ಟ್ ಹಾಕಿದ ಕಟ್ಟದ?
ಗೋಮಾಳಕ್ಕ ಯಾರು ಹಚ್ಚಿ
ಇದೆ, ನಮ್ಗೆ ಕೊಡ್ತೇನೆ.
ಕೊಡ್ತೀರಲ್ಲ, ನೀವು ಬರ್ಬೇಕಾದ್ರೆ ನಿಮ್ ತಯಾರಿ ನೀವು ಬರ್ಬೇಕು.
ಅದು ಗೋಮಾಳ ಇದೆಯಲ್ಲ, ಗೋಮಾಳ ಹಚ್ಲಿಕ್ಕಿದೆ ಎಸ್ಟಿಮೇಟ್ ಆಗಿ ಹೋದ ಸಲನೇ ಹಚ್ಚಿದ್ವಿ, ಈ ಸಲ ಮತ್ತೆ ಕೊಟ್ಟಿದ್ವಿ.
ಆ ಗೋಮಾಳಕ್ ರೋಡ್ ಎಲ್ಲಿ ಐತಿ ನಿಮ್ಗೆ ಗೊತ್ತೈತಿ?
ಫಸ್ಟ್
ರೋಡ್ ಇಲ್ದಂಗ ನೀವು ಗಾಡಿ ಹೆಂಗ್ ತಗೊಂಬಂದ್ರಿ ಇಲ್ಲಿ?
ಗೋಮಾಳದ ಒಂದ್ ಸೈಡ್ ಇಟ್ಕೊಳ್ಳನ್ರಿ. ಇದನ್ನ ನಾವು ಮಾಡಿದ ಒಂದು ಟ್ರ್ಯಾಕ್ಟರ್ ಯಾರು ನಾವು ನಂಬರ್
ಇದ ಇದು ನಾನು ಒಬ್ರಿಗೆ ಹೇಳಿದೆ,
ಏನಾದ್ರು.
ಗೊತ್ತಾ, ಅವನಿಗೆ ನಾ ಕೇಳ್ದೆ, ಅವ್ನು ಪಾಪ ಇಲ್ಲಿ ನಿಂತಿದ್ನಂತೆ. ಎಲ್ಲ ವಿಷಯ ಹೇಳ್ದ ನಾನು.
ಅಧ್ಯಕ್ಷರ, ಏನಾಗತ್ತೆ ಇದ್ರಾಗ ಹೊಡೆದ್ರು ಬಚಾವಾಗೈತಿ. ಅಚಾನಕ್ ಆಗಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಾಗ ಒಂದು ಟ್ರ್ಯಾಕ್ಟರ್ ಗೊತ್ತು ತಗೊಂಡು ನಾವು ಮನೆಗೆ ಹೋದ್ರೆ ಟ್ರ್ಯಾಕ್ಟರ್ ನಮ್ಮನ್ನ ಕೂಡ ಒಯ್ದು ಹೋಯ್ತಾರಿಲ್ಲ,
JCB ಹೋಯ್ತಾರ,
ಎಲ್ಲಾ ಕೂಡ ಹೋಯ್ತಾರ.
ಇದ್ರಾಗ ಹೋಗ್ಯಾನಂತ ಅವನೇನು
ಅಲ್ಲ ಅಲ್ಲ ಅಲ್ಲ,
ಇಲ್ಲಿಂದ ಅದು ಅಲ್ಲಿ ಮಟ ಹೋಗ್ಯಾನ.
ಹೇಳ್ದೆ, ಅವ್ರ್ದು ಏನದಲ್ಲ, ಖರ್ಚು ವೆಚ್ಚ
ಎಲ್ಲಿದ್ರಿ?
ಖರ್ಚು ಹೆಚ್ಚದ ಮೀನಾ ತಿನ್ನಾಕ.
ಟ್ರ್ಯಾಕ್ಟರ್ ಎಲ್ಲಿದ್ರಿ? ಎಲ್ಲಿದ್ದು?
ಯಾವ ಟ್ರ್ಯಾಕ್ಟರ್ ಒಬ್ರದ್ದು ಹೇಳಿದೆ.
ಅವ್ರ ಟ್ರ್ಯಾಕ್ಟರ್ ತರ್ಸ್ರಿ, ಅವ್ರು ಟ್ರ್ಯಾಕ್ಟರ್ ತರ್ಸ್ರಿ.
ಅದೇನಾಗೈತಿ ಈಗ ಮತ್ತೊಂದು ಟ್ರ್ಯಾಕ್ಟರ್ ಕೃಷ್ಣ, ಇವರು ಯಾರು ಫಾರೆಸ್ಟ್ ಆಮೇಲೆ ಗಾರ್ಡ್ ಇದ್ದಾಗ ಯಾರು ಒಯ್ದಿಲ್ಲ ಇದನ್ನ.
ಹೌದೌದು, ತೋರ್ಸಿದ್ರಂಗ ಹೋಯ್ತಾರ ಅವ್ರು.
ಅವರೆಲ್ಲ ಇದ್ದ ಹೌದಲ್ಲ, ಅವ್ರು ಕರ್ಸ್ರಿ.
ಹೇಳ್ತಾರಣ್ಣ, ಹಿಂಗ.
ಟ್ರ್ಯಾಕ್ಟರ್
ಇಲ್ಲ ಇಲ್ಲ ಇಲ್ಲ
ಒಟ್ಟು ಇಲ್ಲೇ ಕುಂತಾರೋ ಸ್ವಲ್ಪ ಕೇಳೋಣ.
ಒಬ್ರಿಗೆ ಹೇಳ್ದೆ ನಾನು, ಅವನಿಗೆ ಬಂದು ಫಸ್ಟ್ ನೋಡ್ಕೊಂಡು ಹೋಗಿದ್ದು ಬಂದು ಮತ್ತೆ ಅವನಿಗೆ ಹಿಂಗ್ ಬದು ಹಿಡಿದು ಹೋಗಪ್ಪ ಅಂತ ಹೇಳಾಗಿತ್ತು.
ಆಯ್ತ್ರಿ, ಇದೇ ಕೆಲಸ ನೀವು ಬ್ಯಾಸ್ಕೆಲ್ ಮಾಡಿದ್ರೆ ಯಾರು ಬೇಡ ಅಂತಿದ್ರು?
ಅದು ಹೌದು, ಒಪ್ಪತ್ತೆ ನಾನು.
ನೀವು ಗಿಡ.
ಬ್ಯಾಸ್ಕೆಲ್ ಮಾಡಿದ್ರೆ ಯಾರು ಬೇಡ ಅಂತಿದ್ರು?
ಒಪ್ಕೊಂಡು
ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬ್ಯಾಸ್ಗಿನಾಗ ಹೊಡೆ ಕೊಡಲ್ಲ ನಾವು.
ಬೇಕಾದಂಗ್ ಆಯ್ತ್ರಿ ಇದು.
ಅಲ್ಲಲ್ಲ,
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಐತಿ ನೋಡಿ, ಬ್ಯಾಸ್ಗಿನಾಗ ಹೊಡೆ ಕೊಡಲ್ಲ.
ಈಗ ಇವರು ಫೋನ್ ಮಾಡಿದಾಗ ಅದಕ್ಕೊಂಚೂರು ರೆಸ್ಪಾನ್ಸ್ ಮಾಡ್ಬೇಕಲ್ಲ ನೀವು.
ಅಲ್ಲ, ನಾನು
ಮಕ್ಕಳಿಗೆ ಕೈ ಹಿಡಿದು ಆಡಿಸಬೇಕಾದ ಪಾಲಕರೇ ಕೊಂಚ ಮೈಮರೆತು ಕೈಬಿಟ್ಟರೆ ಎಂತಹ ಒಂದು ದೊಡ್ಡ ದುರಂತ ಸಂಭವಿಸಬಹುದೆಂಬುದಕ್ಕೆ ಸಾಕ್ಷಿಯಾದ ಈ ಮನಕಲಕುವ ಘಟನೆ ಭಟ್ಕಳದ ಆಜಾದ ನಗರದಲ್ಲಿ ನಡೆದಿದೆ. ಮನೆ ಮುಂಭಾಗದ ಕಾಲುವೆಗೆ ಬಿದ್ದು ಮಗು ಮೃತಪಟ್ಟಿದೆ. ಘಟನೆಯಲ್ಲಿ ತೌಸೀಫ್ ಮತ್ತು ಅರ್ಜು ದಂಪತಿಗಳ 2 ವರ್ಷದ ಮುದ್ದಾದ ಮಗು ಮೃತಪಟ್ಟಿದೆ. ತನಗರಿವಿಲ್ಲದೆ ಆಟವಾಡುತ್ತಾ ಮಗು ಕಾಲುವೆಗೆ ಬಿದ್ದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅರಣ್ಯವಾಸಿಗಳಿಗೆ ಪರಿಸರ ಮತ್ತು ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಪ್ರಸಕ್ತ ವರ್ಷದಲ್ಲಿ ಗಿಡ ನೆಡುವ ಅಭಿಯಾನವನ್ನು ಸತತ 5 ವರ್ಷವೂ ಯಶಸ್ವಿಯಾಗಿ ಸಂಘಟಿಸಲು ಅರಣ್ಯವಾಸಿಗಳು ಸಜ್ಜಾಗಿದ್ದಾರೆಂದು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಇದೀಗ ತಿಳಿಸಿದ್ದಾರೆ.
ಅರಣ್ಯ ಭೂಮಿ ಮೇಲೆ ಅವಲಂಬಿತವಾಗಿರುವಂತಹ ಅರಣ್ಯವಾಸಿಗಳಲ್ಲಿ ಪರಿಸರ ಜಾಗೃತಿ ಮತ್ತು ಅರಣ್ಯ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮಾಡುವ ಉದ್ದೇಶದಿಂದ ಕಳೆದ 5 ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಈ ವರ್ಷ ಪ್ರಸಕ್ತ ವರ್ಷ ಇದು 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರೋದು ಒಂದು ವಿಶೇಷವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಜೂನ್ 21ರಿಂದ ಜುಲೈ 5ರವರೆಗೆ 15 ದಿನ ಕಾಲ ಇದು ಅಭಿಯಾನ ಇಡೀ ಜಿಲ್ಲೆಯಾದ್ಯಂತ 500ಕ್ಕಿಂತ ಹೆಚ್ಚಿನ ಕ್ಷೇತ್ರದಲ್ಲಿ ಸ್ಥಳದಲ್ಲಿ ಜೂನ್ 21ಕ್ಕೆ ಪ್ರಾರಂಭವಾಗಲಿದೆ. ಈ ರೀತಿಯ ಒಂದು ಉದ್ದೇಶವನ್ನು ಇಡಲಿಕ್ಕೆ ಕಾರಣ ಅರಣ್ಯವಾಸಿಗಳ ಅರಣ್ಯ ಭೂಮಿಯನ್ನು ಕೇವಲ ಸಾಗುವಳಿ ಮಾಡುವ ಕರ್ತವ್ಯವಷ್ಟೇ ಅಲ್ಲ, ಅದು ಅವರಿಗೆ ಅದನ್ನು ರಕ್ಷಣೆ ಮತ್ತು ಸಂರಕ್ಷಣೆ ಮಾಡುವುದು ಅತಿ ಅವಶ್ಯ ಹೇಳುವುದಕ್ಕಾಗಿ ಈ ವಿಷಯವನ್ನು ನಾವು ಮಾಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಇದು ವಿನೂತನವಾದ ಕಾರ್ಯಕ್ರಮ. ಅರಣ್ಯವಾಸಿಗಳು, ಅರಣ್ಯ ಅವಲಂಬಿತರು, ಅರಣ್ಯದಲ್ಲಿ ಜೀವನ ಮಾಡುವಂಥ ಅರಣ್ಯವಾಸಿಗಳೇ ಅರಣ್ಯವನ್ನು ರಕ್ಷಣೆ ಮಾಡುವುದು, ಸಂರಕ್ಷಣೆ ಮಾಡುವುದು, ಅಭಿವೃದ್ಧಿ ಮಾಡುವಂಥದ್ದು ಇದು ವಿಶೇಷವಾದ ಕಾರ್ಯಕ್ರಮವಾಗಿದೆ. ಇದಕ್ಕೆ ನಾವು ಈ ವರ್ಷ ಪ್ರಸಕ್ತ ವರ್ಷವೂ ಸಹಿತ 5ನೇ ವರ್ಷದ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯ ಅರಣ್ಯವಾಸಿಗಳು ಮತ್ತು ಗ್ರೀನ್ ಕಾರ್ಡ್ ಪ್ರಮುಖರು ಸನ್ನದ್ಧರಾಗಿದ್ದಾರೆ, ಸಜ್ಜರಾಗಿದ್ದಾರೆ. ಇದು ವಿಶೇಷವಾಗಿ ಒಂದು ಯಶಸ್ವಿ ಕಾರ್ಯಕ್ರಮ ಸಂಘಟಿಸಲಿಕ್ಕೆ ನಾವು ಎಲ್ಲರೂ ತೀರ್ಮಾನವನ್ನು ಮಾಡಿದ್ದೇವೆ.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.